ರಾಜಕೀಯ ಜೀವನದಲ್ಲಿ ಎರಡು ವರ್ಷಗಳಿಂದ ಹಲವಾರು ಏರುಪೇರುಗಳನ್ನ ಕಾಣಬೇಕಾಯಿತು. ಸುಮಾರು ನಲವತ್ತು ವರ್ಷಗಳು, ನಾಲ್ಕು ದಶಕಗಳ ಕಾಲ ನಾನು ಒಪ್ಪಿ ಅದರಲ್ಲೇ ನಾನಾಗಿದ್ದಂಥ ಕಾಂಗ್ರೆಸ್ಸು ಅದನ್ನು ತ್ಯಜಿಸಬೇಕಾದಂಥ ಸನ್ನಿವೇಶ ನಿರ್ಮಾಣ ಆಯಿತು. ಆ ಎಲ್ಲ ಸನ್ನಿವೇಶಗಳ ನಿರ್ಮಾಣಕ್ಕೆ ನೇರವಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ ಕಾರಣರಾಗಿಬಿಟ್ರು. ಅದನ್ನು ನಾನು ಸಿದ್ದರಾಮಯ್ಯನವ್ರಿಗೆ, ನಾನು ಮತ್ತು ಕೆಲವು ಸ್ನೇಹಿತರುಗಳಲ್ಲ, ಅವರು ಎರಡು ಸಾವಿರದ ಆರು ಇಸ್ವಿಯಲ್ಲಿ ಜೆ ಡಿ ಎಸ್ಸಿಂದ ತಮ್ಮ ಉಪಮುಖ್ಯಮಂತ್ರಿ ಸ್ಥಾನವನ್ನು ಕೂಡ ಕಿತ್ಕೊಂಡು ವಾಪಸ್ ಕಳಿಸಿದಾಗ ಏನೇನೂ ಇಲ್ಲದೆ ಬೀದಿ ಬಿದ್ದಂಥ ಸಂದರ್ಭದಲ್ಲಿ ಬಹಳಷ್ಟು ರೀತಿಯಲ್ಲಿ ನಾನಾಗಲಿ, ರೇವಣ್ಣ ಆಗಲಿ ಮತ್ತು ಸ್ನೇಹಿತರು ನಮ್ಮ ಪಕ್ಷದ ಹಿರಿಯ ನಾಯಕರನ್ನೆಲ್ಲ ಒಪ್ಪಿಸಿ, ಸೋನಿಯಾ ಗಾಂಧಿಯವ್ರನ್ನ ಒಪ್ಪಿಸಿ ಅವತ್ತು ಅವ್ರನ್ನ ಕಾಂಗ್ರೆಸ್ಸಿಗೆ ಕರ್ಕೊಂಬಂದರು. ಯಾರಿಗೂ ಇಷ್ಟ ಇರಲ್ಲ ಆ ಕಾಲಕ್ಕೆ ಸಿದ್ದರಾಮಯ್ಯವ್ರನ್ನ ಕಾಂಗ್ರೆಸ್ಸಿಗೆ ಕರ್ಕೊಂಬರೋದು. Because ಯಾವುದೇ ದೊಡ್ಡ ದೊಡ್ಡ ನಾಯಕರು ಕೇಳಿದ್ರು ಕೂಡ ಅವರು ಮೊಯ್ಲಿಯವರು ಇರ್ಬೋದು, ಧರ್ಮ್ ಸಿಂಗ್ ಇರ್ಬೋದು, ಅಥವಾ ಪೂಜಾರಿ ಇರ್ಬೋದು, ಖರ್ಗೆ ಸಾಹೇಬ್ರು ಇರ್ಬೋದು, ಕೃಷ್ಣ ಸಾಹೇಬ್ರು ಇರ್ಬೋದು, ಯಾಕೆ ಸೊ ಹೀಸ್ ಅಡಮೆಂಟ್ ಆರೋಗೆಂಟ್, ಯಾಕೆ ಅವರು ಕಾಂಗ್ರೆಸ್ಗೆ ಕಾಂಗ್ರೆಸ್ ಸಿದ್ದರಾಮಯ್ಯ ಇಲ್ಲದೆ ಇಲ್ಲಲ್ಲ ಆಗಲ್ಲ, ಒಂದು ಬ್ಯಾಕ್ವರ್ಡ್ ಕ್ಲಾಸ್ ಲೀಡರ್ ಇದ್ದಾರೆ, ಸ್ವಲ್ಪ ಮಾಸ್ ಪೂಲಿಂಗ್ ಇದೆ, ಯಾಕೆ ನಾವು ಉಪಯೋಗಿಸ್ಕೋಬಾರ್ದು ಈ ಸಂದರ್ಭದಲ್ಲಿ ಅಂಥೇಳಿ ಎಲ್ಲರನ್ನೂ ಕೂಡ ಒಪ್ಪಿಸಿ ಆವತ್ತಿನ ದಿವಸ ಅವ್ರನ್ನ ನಾವು ಕಾಂಗ್ರೆಸ್ ಪಾರ್ಟಿಗೆ ಕರ್ತೊಂಬಂತು. ಆ ನಂತರದಲ್ಲಿ ಅವರಿಗೆ ಪಕ್ಷದಲ್ಲಿ ವಿರೋಧ ಪಕ್ಷದ ನಾಯಕರನ್ನಾಗಿ ಮಾಡ್ತು. ಆ ನಂತರದಲ್ಲಿ ಬೆಳೆದರು ಪಾರ್ಟಿಯಲ್ಲಿ, ಮುಖ್ಯಮಂತ್ರಿ ಹುದ್ದೆ ತನಕನೂ ಕೂಡ ಕಾಂಗ್ರೆಸ್ ಅವ್ರಿಗೆ ಅವಕಾಶ ಮಾಡಿಕೊಡ್ತು ಅದನ್ನು. ಸೊ ಹಾಗಾಗಿ ಅದೆಲ್ಲದಕ್ಕೂ ಕೂಡ ಹಿನ್ನೆಲೆಯಾಗಿ ನಿಂತಂಥವ್ರು ನಾನು. ಎಲ್ಲರ ಮನೆ ಬಾಗಿಲಿಗೆ ಹೋಗಿ ದೆಹಲಿಯಲ್ಲಿ ಅವ್ರನ್ನ ಕರ್ಕೊಂಡು ಹೋಗ್ಬೇಕಾದ್ರೆ ನಾನು ಗನ್ಮ್ಯಾನ್ ಥರ ಇದ್ದು, ನಾನು ನಮ್ಮ ರೇವಣ್ಣ, ನಾವೇ ಹೂ ಹೂಗುಚ್ಛಗಳನ್ನ ಹಿಡ್ಕೊಂಡು ಹೋಗ್ತಿದ್ವು, ಅವ್ರ ಕೈಲಿ ಕೊಡಿಸ್ತಾ ಇದ್ವು. ಹಾಗಾಗಿ ಇಷ್ಟೆಲ್ಲ ಆದಂಥ ಸಿದ್ದರಾಮಯ್ಯನವರು ಯಾಕೋ ಏನೋ ಅವ್ರಿಗೆ ಏನು ಅನ್ನಿಸ್ತೋ ಏನೋ, ನಮ್ಮನ್ನು ಸಂಪೂರ್ಣವಾಗಿ ಮತ್ತು ವಿಶೇಷವಾಗಿ ಯಾತಕ್ಕೋಸ್ಕರ ಕಾಂಗ್ರೆಸ್ ಇದೆ, ಯಾರಿಗೋಸ್ಕರ ಕಾಂಗ್ರೆಸ್ ಇದೆ, ಆ ತತ್ವ ಸಿದ್ಧಾಂತಗಳ ಕಾರ್ಯಕ್ರಮಗಳನ್ನು ಗಾಳಿಗೆ ತೂರಿ ತನ್ನದೇ ಕಾಂಗ್ರೆಸ್ಸು ತನ್ನದೇ ತತ್ವ ಸಿದ್ಧಾಂತ ಅಂತ ಹೊರಟಾಗ ಯಾಕೋ ನಾವು ಇರೋದು ಸರಿಯಾಗಲ್ಲ. ಇಲ್ಲಿ ಇದ್ದರೂ ಕೂಡ ಏನು ಒಳಿತಾಗಲ್ಲ, ಇದಕ್ಕೆ ಯಾರಿಗೆ ನಾಡಿಗೂ ಒಳಿತಾಗಲ್ಲ ಮತ್ತು ನಮ್ಮ ಮುಂದಿನ ಭವಿಷ್ಯಕ್ಕೂ ಕೂಡ ಒಳ್ಳೆಯದಾಗಲ್ಲ. ಮತ್ತು ಕಾಂಗ್ರೆಸ್ಸಿಂದ ಮತ್ತು ಯಾವ್ಯಾವ ರೀತಿಯೂ ಇಲ್ಲ. ನಾವು ಪ್ರಾರಂಭದಲ್ಲಿ ಹೇಗೆ ಸರ್ಕಾರ ಪ್ರಾರಂಭ ಆದಾಗ ಇವರಿಗೆ ಹಲವಾರು ರೀತಿಯಲ್ಲಿ ನಮ್ಮ ಸಲಹೆ ಇದೆಲ್ಲ ನಾನು ತಗೋತಿದ್ದವರು ಕೊನೆ ಕೊನೆಗೆ ಸಂಪೂರ್ಣವಾಗಿ ದೂರ ಮಾಡಲಿಕ್ಕೆ ಶುರು ಮಾಡಿ ನಮ್ಮನ್ನು ಅಷ್ಟೇ ಎಲ್ಲ ದೂರ ಮಾಡಿದ್ದು. ಕಾಂಗ್ರೆಸ್ ತತ್ವ ಸಿದ್ಧಾಂತ ಕಾರ್ಯಕ್ರಮ ಕಾಂಗ್ರೆಸ್ಸಿನ ನೆಲೆಯನ್ನೇ ದೂರ ಮಾಡ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣವಾದಂಥ ಸಂದರ್ಭದಲ್ಲಿ ಕಾಂಗ್ರೆಸ್ಸಿಗೆ ವಿದಾಯ ಹೇಳಬೇಕಾದಂಥ, ಅದು ಇವತ್ತಿಗೂ ಹೇಳ್ತೀನಿ, ಆವತ್ತಿಗೂ ಹೇಳ್ತಾ ಇದ್ದೀನಿ, ಕಾಂಗ್ರೆಸ್ ನನ್ನ ತಾಯಿ ಇದ್ದಾಗೆ ಅಂತಂತೇಳಿ. ಸೊ ಅಂಥ ತಾಯಿಯನ್ನು ತೊರೆದು ಬರ್ತಕ್ಕಂಥ ಸ್ಥಿತಿ ನಿರ್ಮಾಣ ಆಯಿತು. ಮತ್ತು ನನ್ನ ರಾಜಕೀಯ ಜೀವನದ, ಸಾರ್ವಜನಿಕ ಜೀವನದ ಸಂಧ್ಯಾಕಾಲ ಒಂದು ಗೌರವಯುತವಾಗಿ ನಿರ್ ಆಗಬೇಕು ಅಂತಕ್ಕಂಥ ಎಲ್ಲ ಯೋಚನೆಗಳಿಗೆ ಎಲ್ರಿಗೂ ಇದ್ದೇ ಇರ್ತದೆ. ಯಾಕೆಂತಂದರೆ ನನ್ನ ಜೀವನ ಕೊನೆಯದಲ್ಲಿ ಸುಖಾಂತ್ಯವಾಗಬೇಕು ಮತ್ತು ಯಾರಿಗಾದರೂ ಒಂದು ಒಳ್ಳೆಯದಾಗಬೇಕು ಆ ಮೂಲಕ ಅಂತಕ್ಕಂಥ ಆಶೆ ಎಲ್ಲರಿಗೂ ಇರುತ್ತೆ. ಅಂಥ ಆಶೆ ಇವೆಲ್ಲದರೊಂದಿಗೆ ನಾನು ಕಾಂಗ್ರೆಸ್ಸಿಂದ ಹೊರಬರಬೇಕಾಗಿತ್ತು. ಸಿದ್ದರಾಮಯ್ಯನವ್ರು ಹೇಳ್ತಾ ಇದ್ದಾರೆ ಪಿರಾನ್ ಮೂಲಕ, who is this Piran? Piran ಅವನು ಮನಿ ಏಜೆಂಟು, ಅವನು ಹವಲ ಏಜೆಂಟು, ಅವನು ಪಿರಾನ್, ಅವನು ಮಧ್ಯವರ್ತಿ. ಸುತ್ತ ಅವನ ಹೆಸರು ಹೇಳೋಕ್ಕೂ ಹೇಳಬಾರ್ದು. ಅವನು ನನ್ನನ್ನು ಕರ್ಕೊಂಡೋದ ಮಧ್ಯವರ್ತಿ ಅಂತಂತಂದರೆ ನಾಚಿಕೆ ಆಗಬೇಕು ಅವ್ರಿಗೆ. ಯಾಕೆ ಅಂತಂದರೆ ಅಂತಿಮವಾಗಿ ಕಾಂಗ್ರೆಸ್ ಸೇರ್ಪಡೆ ಸಂದರ್ಭದಲ್ಲಿ ಸೋನಿಯಾ ಗಾಂಧಿಯವ್ರ ಜೊತೆ ಕೊನೆ ಕ್ಷಣದಲ್ಲಿ ಮಾತಾಡಿದಂಥವರು ಎಸ್ ಎಂ ಕೃಷ್ಣ ಅವರು. ಅವತ್ತು ಮಹಾರಾಷ್ಟ್ರದ ಗವರ್ನರ್ ಆಗಿದ್ದರು. ನಾವೆಲ್ಲ ಭಾಳ ರಿಕ್ವೆಸ್ಟ್ ಮಾಡ್ಕೊಂಡ್ಮೇಲೆ ಕೃಷ್ಣ ಅವ್ರ ಜೊತೆ ನಾವು ಕೂಡ ಹೋಗಿದ್ದಂಥ ಸಂದರ್ಭ. ಸೋನಿಯಾ ಗಾಂಧಿಯವರಿಗೆ ಬೇರೆ ಬೇರೆ ರೀತಿಯಲ್ಲಿ ಅವ್ರನ್ನ ಹೇಳಿ ಒಪ್ಪಿಸಿ, ಸೋನಿಯಾ ಗಾಂಧಿಯವರು ಕೂಡ ಇಲ್ಲ ಇಲ್ಲ ಬೇಡ, ಹೀಸ್ ಅಡಮೆಂಟ್ ಅರೋಗೆಂಟ್ ಅಂತ ಹೇಳ್ತಾ ಇದ್ದಾರೆ ಎಲ್ಲ ಪಾರ್ಟಿಲಿ, ಯಾಕೆ ಇಲ್ಲ ಇಲ್ಲ ಆ ಥರ ಅಲ್ಲ, he is very good at heart, ಮತ್ತು ಅವನಿಗೆ ಆಡಳಿತದ ಅನುಭವ ಇದೆ, ಜನರ ಸಂಘಟನೆ ಇದೆ, ಸೇರಿಸ್ಕೊಳ್ಳೋಣ, ಬಟ್ ನೋಡಲಿಕ್ಕೆ he he seems to be rough ಅಂತಂಥೇಳಿ ಎಲ್ಲರೂ ಕೊನೆಗೊಂದು ಮಾತು ಹೇಳಿದ್ರು. ಹೀಸ್ ಅನ್ಪಾಲಿಶ್ಡ್ ಡೈಮಂಡ್ ಅಂತಕ್ಕಂಥ ಮಾತನ್ನು ಕೃಷ್ಣ ಅವರು ಸೋನಿಯಾ ಗಾಂಧಿಯವರಿಗೆ ಹೇಳಿದರು. ಕೊನೆಗೆ ಅವರು ಓಕೆ ಮಾಡಿದ್ರು, ಸ್ವತಃ ಅವರೇ ಬಂದರು, welcome ಮಾಡಿದ್ರು ಇವರನ್ನು. ಸೊ ಹಾಗಾಗಿ ಎಲ್ಲ ರೀತಿಯಲ್ಲೂ ಅವ್ರಿಗೆ ಸಪೋರ್ಟ್ ಮಾಡಿದ್ರು. ಹಾಗಾಗಿ ನಾವ್ಯಾರೂ ಕಾರಣ ಅಲ್ಲ, ಯಾರ್ಯಾರು ನಾನೇ ಬಂದುಬಿಟ್ಟೆ ಅಂತ ಅನ್ನೋದಕ್ಕೆ ಏನಿತ್ತಲ್ಲಿ. ಅವ್ರು ಏನಪ್ಪ ಅಂತಂದರೆ ನಾವು ಒಳ್ಳೆ ಕಾರ್ಯಕ್ರಮ ಕೊಡಬೇಕು ಈಗ ಬಿಗಿನಿಂಗಲ್ಲಿ. ಸೊ ನಾನು ರಮೇಶ್ ಕುಮಾರೇ ಡ್ರಾಫ್ಟ್ ಮಾಡಿದ್ದೆ ಅದನ್ನು. ಅಕ್ಕಿ, ಹಾಲು, ಆಮೇಲಿಂದ ಅಹಿಂದ ವರ್ಗದವರಿಗೆ ಸಾಲ ಮನ್ನಾ, ಮತ್ತು ಭಾಗ್ಯಜ್ಯೋತಿ ರೆಸ್ಟೋರೇಷನ್ನು, ಅರವತ್ತು ಸಾವಿರ ರೂಪಾಯಿ ಮನೆ ಕಟ್ಟಕ್ಕೆ ಇದನ್ನು ಒಂದು ಸಾವಿರ ಒಂದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ, ಹೀಗೆ ಆರು ಪ್ರೋಗ್ರಾಮ್ಗಳನ್ನ ನೀವು ಪ್ರತಿಜ್ಞಾವಿಧಿ ಸ್ವೀಕಾರ ಮಾಡಿದ ಮೇಲೆ ಕ್ಯಾಬಿನೆಟ್ ಮೀಟಿಂಗ್ ಆಗುತ್ತೆ. ಕ್ಯಾಬಿನೆಟ್ ಮೀಟಿಂಗ್ನಲ್ಲಿ ಇದನ್ನು ಅಪ್ರೂವಲ್ ಮಾಡಿಕೊಂಡು ಬಂದು ಜನರಿಗೆ ಹೇಳಬೇಕು. ಅವಾಗ ಜನರಿಗೆ ನೀವು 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 ಯಾರು ಪರವಾಗಿದ್ದೀರಿ ಅಂತ ಗೊತ್ತಾಗ್ತದೆ. ಸೊ ಒಂದು ಪ್ರೋಗ್ರಾಮ್ ಕೊಟ್ಟಾಗ ಜನ ಸಾವಿರಾರು ಜನ ಬರ್ತಾರೆ. Because ಭಾಳ ವರ್ಷಗಳಿಂದ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗಬೇಕು ಆಗಬೇಕು ಅಂತಕ್ಕಂಥ ಆಸೆ ಭಾಳ ಜನರಲ್ಲಿತ್ತು. ಅದು ಅದು ಜನ ಒಂದು ಸಂತೋಷದಿಂದ ಹೋಗ್ಲಿ ಮಾಡಿಕೊಟ್ಟವರು ಕೂಡ. ಸೊ ಉದ್ದಕ್ಕೂ ಹಲವಾರು ರೀತಿಯಲ್ಲಿ ಅವರಿಗೆ ಸಲಹೆಗಾರರಾಗಿ ನಾವು ಬರ್ತಾಯಿದ್ವು. ಬಟ್ ಅವರಿಗೆ ಕೊನೆಗೆ ನಮ್ಮನ್ನು ಸರಿಸಿ ಕೆಂಪಯ್ಯ ಅಂತವ್ರು ಸಲಹೆಗಾರರಾಗಿ ಬಂದರು, ಉಗ್ರಪ್ಪ ಅಂತವರು ಸೊ ಸಲಹೆಗಾರರಾಗಿ ಬಂದರು. ಸೊ ಬೇರೆ ಬೇರೆ ಏನೇನೋ ಕಾರಣಗಳಿತ್ತು ಅದರಲ್ಲಿ. ಸೊ ಮತ್ತು ನಾವು ಕೂಡ ಸ್ವಾಭಿಮಾನದವರು. ಸೊ ಮನೆಗೆ ಹೋದಾಗ ನೀವು ಕರೆದು ಮಾತಾಡಿಸಿ ಏನು ಅಂತಂದರೆ ಹೇಳ್ತೀವಿ, ಅದನ್ನು ಬಿಟ್ಬಿಟ್ಟು ನಾವು ಮನೆ ಬಾಗಿಲು ಕಾಯಕ್ಲಿಕ್ಕಾಗಲ್ಲ. ನನಗೆ ನಾನು ನಮ್ಗೆ ಅದು ಸಾಧ್ಯನೂ ಇಲ್ಲ, ನಮ್ಮ ನಮ್ಗೆ ಅಂಥ ಅವಕಾಶವೂ ಇಲ್ಲ. ಮತ್ತು ಸಿದ್ದರಾಮಯ್ಯನಿಂದ ನಾವೇನು ಪಡಿಬೇಕಾಗಿರಲಿಲ್ಲ, ನಾನು ಪಡಿಬೇಕಾಗಿರಲಿಲ್ಲ ನಾನು. ಯಾಕಂತ ನಾವು ಉದ್ದಕ್ಕೂ ಆ ರೀತಿ ನಡ್ಕೊಂಡು ಬಂದವು. ನಾವು ದೇವರಾಜರಸ್ ಗರಡಿಯಲ್ಲಿ ಬೆಳೆದಂಥವ್ರು. ನಾವು ನಾನು ದೇವರಾಜರಸರಿಂದ ಆಡಳಿತ ಕಲಿತವನು. ಆ ಸಂದರ್ಭದಲ್ಲಿ ವಿರೋಧ ಪಕ್ಷದಲ್ಲಿದ್ದಂಥ ದೇವೇಗೌಡರಿಂದ ನಾವು ವಿರೋಧ ಹೇಗೆ ಮಾಡಬೇಕು ಅಂತಕ್ಕಂಥದ್ದು ಕಲಿತಂಥವ್ರು. ಸೊ ಹಾಗಾಗಿ ನಮಗೆ ನಮ್ಮದೇ ಆದಂಥ ರೀತಿಯಲ್ಲಿ ಬೆಳೆದು ಬರ್ತಾ ಇದ್ದವ್ರಿಗೆ ಸಿದ್ದರಾಮಯ್ಯನ ಮನೆ ಬಾಗಿಲನ್ನ ಯಾವುದೋ ಸ್ವಾರ್ಥಕ್ಕೋಸ್ಕರ ಕಾಯಬೇಕಾದಂಥ ಅವಕಾಶ ನನಗೆ ಇರಲಿಲ್ಲ. ನಾನು ಪ್ರಿಸ್ಟೀನ್ ಹಾಸ್ಪಿಟ್ಲ್ ಬ್ಯಾಂಗ್ಳೂರಲ್ಲಿ ನಂದು ಆಪ್ರೇಷನ್ ಆಗಿ ಮಲಗಿದ್ದವನು ಎರಡು ಸಾವಿರದ ಹದಿನಾರರ ನವಂಬರ್ನಲ್ಲಿ. ಅವ್ರು ರಾಜ್ಯೋತ್ಸವ ಮುಗಿಸ್ಕೊಂಡು ಸಾಯಂಕಾಲ ನನ್ನ ನೋಡ್ಲಿಕ್ಕೆ ಬಂದರು. ಅವರು ನಾಲ್ಕು ಗಂಟೆಗೆ ಮೀಡಿಯಾದವರೆಲ್ಲ ಬಂದಿದ್ದರು. ನಾನು ನನಗೆ ಹಿಂದಿನ ದಿವಸ ಅಕ್ಟೋಬರ್ ಇಪ್ಪತ್ತೊಂಬತ್ತಕ್ಕೆ ಎರಡೂ ಇದು ಆಪ್ರೇಷನ್ ಆಗಿತ್ತು. ನಾನು ಮಾತಾಡೋ ಸ್ಥಿತಿಲೂ ಇರಲಿಲ್ಲ. ನಾನು ಅವ್ರು ಯಾವ ವಾಚ್ ಹಾಕೊಂಬಂದಿರಿ ಅಂತ ನೋಡೋ ಸ್ಥಿತಿಲೂ ನಾನಿರಲಿಲ್ಲ. ನಾನು ಮಲಗಿದ್ದೆ. ಅವರು ನನ್ನ ಪಕ್ಕ ಕೂತ್ಕೊಂಡು ಹೀಗೆ ಕೈ ಇಟ್ಕೊಂಡಿದ್ರು ವಾಚು, ಅದು ನನಗೆ ಯಾವ ವಾಚು ಗೊತ್ತಿಲ್ಲ ಅದು. ಸೊ ಅದು ಮೀಡಿಯಾದವರು ಮೀಡಿಯಾದವ್ರಿಗೂ ಗೊತ್ತಿಲ್ಲ ಇವ್ರು ಏನು ವಾಚ್ ಕಟ್ಕೊಂಬ. ಮಾಮೂಲಿ ಎಲ್ಲ ನಮ್ಮ ಇದ್ರ ಮೀಡಿಯಾ ಎಲ್ಲ ಬಂದಿದ್ರು ಆಯಿತು. ಕೊನೆಗೆ ಅದೇನಾಯಿತು, ತೋರಿಸ್ಲಿಕ್ಕೆ ಶುರು ಆಯ್ತು ಅದು. ನಾನು ಪಕ್ಕದಲ್ಲಿ ಮಲಗಿದ್ದೀನಿ, ಇವ್ರು ಕೂತಿರೋದು ಹೀಗೆ. ಸೊ ಅದನ್ನು ಪ್ರಿಸಂಪ್ಷನ್ ಅದು, ಓ ವಿಶ್ವನಾಥ್ ಈ ಥರ ಇದೆಲ್ಲ ಅವರ ಸಲಹೆಗಾರರು ಈ ಕೆಂಪಯ್ಯ ಅಂತವ್ರು ಅವ್ರ ತಲೆ ತುಂಬಿದಂಥದ್ದು. ಇಲ್ಲ ವಿಶ್ವನಾಥ್ ಅವರೇ ಇದೆಲ್ಲ ಕೊಟ್ಟು. ಅರೆ ನನಗೆ ಸಾವು ಮರಣದಲ್ಲಿ ನಾನಿದ್ದೀನಿ, ಸಾವು ಬದುಕಿನ ಹೋರಾಟದಲ್ಲಿ ಆಪ್ರೇಷನ್ ಆಗಿ ಮಲಗಿದ್ದೀನಿ. ಅದು ಎರಡು ದಿವಸ ಆಗಿದೆ ಆಪ್ರೇಷನ್ ಆಗಿ. ನನಗೆ ಇದೆಲ್ಲ ಅದಕ್ಕೆ ಮತ್ತೆ ನನಗಂತ ಅಂಥದ್ದೇನಿದೆ, ನಾನು ಹ್ಯೂಬ್ಲೆಟ್ ವಾಚು ಮ ಅವ್ರು ಯಾವ ವಾಚ್ ಕಟ್ಕೊಂಡಿದ್ದಾರೋ ಗೊತ್ತಿಲ್ಲ ನನಗೆ. ಮತ್ತು ನಾನು ಎಲ್ಲೂ ಲಘುವಾಗಿ ಮಾತಾಡಲಿಲ್ಲ. ನಾನು ಭಾಳ ತೂಕವಾಗಿಯೇ ಸರ್ಕಾರದ ರೀತಿ ರಿವಾಜುಗಳು, ಮುಖ್ಯಮಂತ್ರಿಯ ನಡವಳಿಕೆಗಳ ಬಗ್ಗೆ ಮಾತಾಡ್ತಾ ಇದ್ದೆ. ನಾನು ಇಲ್ಲಿ ಹಿಂದೆ ಕೊಸ ಕೊಸ ಅಂತ ಮಾತಾಡ್ತಿಲ್ಲ. ನೇರವಾಗಿ no this is no good Mister Siddaramaiah, this no good, ಇದರಿಂದ ಆಗಲ್ಲ. ಸಿದ್ದರಾಮಯ್ಯನವರೇ, ನಾವು ಯಾವ ಆಧಾರದ ಮೇಲೆ ನಿಮ್ಮನ್ನು ಈ ರಾಜ್ಯದ ಜನ ಆಯ್ಕೆ ಮಾಡಿದ್ರು, ಯಾತಕ್ಕೋಸ್ಕರ ನಿಮ್ಮನ್ನು ಆಯ್ಕೆ, ನಾವು ಯಾವ ಇಶ್ಯೂಸ್ ಮೇಲೆ ಹೋರಾಟ ಆಯಿತು, ಬೆಂಗಳೂರಿಂದ ಬಳ್ಳಾರಿಯ ತನಕ ನಡಿಗೆ ಆಯ್ತಲ್ಲ ಇದು. What was the issue? The issue was on on corruption, against corruption. ಬಳ್ಳಾರಿಯ ರಾಜಬೀದಿಯಲ್ಲಿ ನೀವು ಮಾಡಿದ ಭಾಷಣ ಏನು? ಸರ್ಕಾರ ಬಂದ ಮೇಲೆ ನೀವು ಯಾವ ರೀತಿ ನಡ್ಕೋತಾ ಇದ್ದೀರಾ? ಬರೀ ನಿಮ್ಮ ನಡಿಗೆಯಿಂದ ಅಷ್ಟಲ್ಲೇ ಅವ್ರು ಯಾರೂ ಜೈಲಿಗೆ ಹೋಗಲಿಲ್ಲ, ನಿಮ್ಮ ನಡಿಗೆನೂ ಒಂದು ಕಾರಣ. ಆದರೆ ಸಂತೋಷ್ ಹೆಗಡೆಯವರು, U P U V Singh ಅವರು, ಆಮೇಲಿಂದ ಹಲವಾರು ಜನ ಅಧಿಕಾರಿಗಳ ಶ್ರಮ, ಅವ್ರು ಕೊಟ್ಟಂಥ ವರದಿ ಎಂಟುನೂರೈವತ್ತು ಪೇಜ್ಗಳ ವರದಿ, ಇವೆಲ್ಲ ಕೂಡ ಹೈಕೋರ್ಟಿಗೆ ಅಲ್ಲಿ ಇಲ್ಲಿ ಹೋಗಿ ಅದು ಅವರು ಅವತ್ತು ಹೋಗ್ಲಿಕ್ಕಾಯ್ತು. ಬಟ್ ನೀವು ಅವ್ರನ್ನ ಕರೆದಾದರೂ ಮಾತಾಡಿದ್ರೆ ನೀವು ಅಧಿಕಾರಕ್ಕೆ ಬಂದ ಮೇಲೆ, ನಾನೇ ಒಂದು ಸರಿ ನಿಮ್ಮ ಮನೆಗೆ ಕರ್ಕೊಂಬಂದಾಗ ಒಂದು ಕಾಫಿನೂ ಕೂಡ ಕೊಡಲಿಲ್ಲ ನೀವು ಸಂತೋಷ್ ಹೆಗಡೆ ಅವರಿಗೆ, ಚರ್ಚೆನೂ ಕೂಡ ಮಾಡಲಿಲ್ಲ. ಅದೆಲ್ಲ ಬೇಸರ ಆಯಿತು. ಯಾರು ಈ ಸರ್ಕಾರ ಬರಲಿಕ್ಕೆ ಹಿನ್ನೆಲೆಯಲ್ಲಿ ಕಾರಣವಾದರು, ಯಾರು ಈ ಭ್ರಷ್ಟಾಚಾರವನ್ನು, ಹಿಂದಿನ ಬಿ ಜೆ ಪಿ ಸರ್ಕಾರದ ಭ್ರಷ್ಟಾಚಾರವನ್ನು ತಮ್ಮ ಲೇಖನಿಯ ಮೂಲಕ, ತಮ್ಮ ಧೈರ್ಯದ ಮೂಲಕ, ತಮಗಿದ್ದಂಥ ಅಧಿಕಾರವನ್ನು ದತ್ತಕವಾಗಿ ಸ್ವೀಕಾರ ಇಲ್ಲದಂಥ ಅಂಥವ್ರನ್ನ ಕರೆದು ನೀವು ಮಾತಾಡಲಿಲ್ಲಲ್ಲ. ಎಂಟುನೂರೈವತ್ತು ಪುಟಗಳ ಯಾವುದು ಡಿಸ್ಕಷನ್ ಆಗಲಿಲ್ಲ ನಿಮ್ಮಿಂದ, ಮುಂದುವರಿಲೇ ಇಲ್ಲ ನೀವು. ಸೊ ಹಾಗಾಗಿ ಇವೆಲ್ಲ ಬೇಜಾರಾಯಿತು. ಇದು ಜನ ನೋಡ್ತಾ ಇದ್ದಾರೆ. ನೀವು ಹೇಳಿದ್ರಿ ರೆಡ್ಡಿಗಳು ಸರ್ಕಾರದ ಬೊಕ್ಕಸವನ್ನು ನಿಂಗ್ ನುಂಗಿ ನೀರು ಕುಡಿದಿದ್ದಾರೆ, ಅವರ ಖಾಸಗಿ ಟ್ರೆಷರಿಗೆ ಸರ್ಕಾರ ದುಡ್ಡು ಹೋಗಿದೆ, ವಾಪಸ್ ತೊಗೊಂಬರ್ತೀನಿ ಲಕ್ಷಾಂತರ ಕೋಟಿ. ಏನಾಯಿತು? ಮತ್ತು ಒಟ್ಟೊಟ್ಟಿಗೆ ಏನಾಗ್ತಾಯಿತ್ತು ನನಗೆ ಅಂತಂದರೆ, ಏನಪ್ಪ ಇಷ್ಟೇನಾಯಿದ್ರೆ ಹಣೆ ಬರ. ಒಂದು ರಾಷ್ಟ್ರೀಯ ಪಕ್ಷ ಹಿಂದೆ ನಡೆಸಿದಂಥ ಸರ್ಕಾರ ಅವರೆಲ್ಲ ತಿಂದು ಹೋದರು. ಈ ರಾಷ್ಟ್ರೀಯ ಪಕ್ಷ ಕಾಂಗ್ರೆಸ್ಸು ಏನಾದರೂ ಮಾಡ್ತಾರೆ ಅಂತ ನಮಗೂ ಎಲ್ಲ ಅಭಿಮಾನ ನಂಬಿಕೆ ಉಂಟು. ಅದೆಲ್ಲ ನೋಡ್ಕೊಂಡು ಕರ್ಕೊಂಡು ಇದು ಏನೋ ಮಾಡ್ತಾರೆ. ಆ ರಾಷ್ಟ್ರೀಯ ಪಕ್ಷಗಳ ಮೇಲಿದ್ದಂಥ ನಂಬಿಕೆ ನಮಗೆ ಹುಸಿಯಾಗ್ತಾ ಹೋಯಿತು. ಅವಳು ಸಿದ್ದರಾಮಯ್ಯನವರ ನಡವಳಿಕೆಗಳ ಮೇಲೆ, ಸಿದ್ದರಾಮಯ್ಯನವರು ತೆಗೆದುಕೊಂಡಂಥ ತೀರ್ಮಾನಗಳ ಬಗ್ಗೆ ಮತ್ತು ಯಾವುದಕ್ಕೆ ಈ ರಾಜ್ಯದ ಜನರಿಗೆ ಅಭಯ ಕೊಟ್ಟರು, ಆಶ್ವಾಸನೆ ಕೊಟ್ಟಿದ್ರು, ನಾನು ಈ ಭ್ರಷ್ಟಾಚಾರದ ಬಗ್ಗೆ ನಾನು ಒಂದು ಕೊನೆಗಾಣಿಸ್ತೀನಿ ಅಂತ, ಸ್ಕೇಲ್ ಡೌನ್ ಮಾಡ್ತೀನಿ ಅಂತಂತೇಳಿ, ಅದೇನು ಆಗ್ತಾ ಇರದೇ ಇರೋದಕ್ಕೆ ಇಡೀ ಆ ಮುಖ್ಯಮಂತ್ರಿಯ ನಡವಳಿಕೆ, ಅವರ ಸರ್ಕಾರದ ಮೇಲಿನ ಒಂದು ರೀತಿಯಲ್ಲಿ ಅಸಮಾಧಾನ ನಮಗೆ ಶುರುವಾಯ್ತೆ ಹೊರತು not against Congress. ಸುಮಾರು ಎಲೆಕ್ಷನ್ ಗೆದ್ದಿದ್ದೀನಿ, ಸೋತಿದ್ದೀನಿ, ನಾನು ಎಲ್ಲೂ ಕಂಗೆಟ್ಟಿಲ್ಲ ನಾನು. ಯಾಕೆಂದರೆ ಅದು ಮತದಾರನಿಗೆ ಬಿಟ್ಟಂಥ ವಿಚಾರ. ಒಬ್ಬ ಅಭ್ಯರ್ಥಿಯನ್ನು ಗೆಲ್ಲಿಸೋದು ಬಿಡೋದು ಅವನಿಗೆ ಬಿಟ್ಟಂಥ ವಿಚಾರ. ಸೊ ಹಾಗಾಗಿ ಪಾರ್ಲಿಮೆಂಟ್ ಎಲೆಕ್ಷನಲ್ಲೂ ಕೂಡ ನನಗೆ ಸರಿಯಾದ ರೀತಿ ಸಹಕಾರನೂ ಕೂಡ ಸಿಗಲಿಲ್ಲ ಸಿದ್ದರಾಮಯ್ಯನವರು. ಬ ಮೈಸೂರು ಸಿಟಿಯಲ್ಲಿ ಅವರು ಅವರು ಸ್ವಂತ ಶಿಷ್ಯರೆಲ್ಲ ನಮ್ಗೆ ವಿರೋಧ ಮಾಡಿಬಿಟ್ರು. ಇವತ್ತು ಎಮ್ ಎಲ್ ಎ ಆಗಿರೋ ಸೋಮು ಕೂಡ ನಮ್ಗೆ ವಿರೋಧ ಮಾಡ್ತಾವ್ರು. ಭಾಳ ಜನರು ಅವರು ಶಿಷ್ಯರು ಅಂತ ಯಾರಿದ್ದರು ಅವರೆಲ್ಲ ವಿರೋಧನೇ ಮಾಡಿದ್ರು ನಮಗೆ.
ನಾನು ಯಾವ ಒಕ್ಕಲಿಗರ ವಿರೋಧಿಯೂ ಅಲ್ಲ, ಯಾವ ಜಾತಿಯ ವಿರೋಧಿಯೂ ಅಲ್ಲ. ನಾನು ಆ್ಯಸ್ ಎ ಪಾರ್ಟಿ ಕಾಂಗ್ರೆಸ್ಸಲ್ಲಿದ್ದು ಎದುರು ಪಕ್ಷಗಳನ್ನ ಯಡಿಯೂರಪ್ಪನವ್ರನ್ನೂ ಕೂಡ ನಾನು ವಿಮರ್ಶಾತ್ಮಕವಾಗಿ ಮಾತಾಡಿದ್ದೀನಿ. ದೇವೇಗೌಡರು ಮತ್ತು ಕುಮಾರಸ್ವಾಮಿಯವರ ಬಗ್ಗೆಯೂ ರಾಜಕೀಯ ವಿಮರ್ಶಾತ್ಮಕವಾಗಿ ಮಾತನಾಡಿದ್ದೀನಿ ಹೊರತು ಅವ್ರ ಇಂಡಿವಿಜುವಲ್ ಏನಿಲ್ಲ ನನಗೆ, ಇಂಡಿವಿಜುವಲ್ ಆಗಿ ಎಂಥದ್ದು ಇಲ್ಲ ನನಗೆ. ಸೊ ಹಾಗಾಗಿ ಅದನ್ನು ಬೇರೆ ಬೇರೆಯವರು ಈಗ ಯಾರಿಗೋ ಒಬ್ರಿಗೆ ಬೈತೀವಿ, ನಾವು ಮಾತಾಡ್ತಾ ಹೋದರೆ ಇಲ್ಲ ಆ ಜಾತಿ ಬೈತಾ ಇದ್ದಾರೆ ಅಂತ. ನಾನು ಮಾತಾಡ್ತಾ ಇರೋದು ಇಶ್ಯೂಸ್ ಮೇಲೆ ಮಾತಾಡ್ತಾ ಇದ್ದೀನಿ, ಇಶ್ಯೂಸ್ ಮೇಲೆ ಮಾತು. ಆ ಇಶ್ಯೂಸ್ನೇ ಕೆಲವರು ಬೇರೆ ಬೇರೆ ಥರ ತಿರುಚಿ ಹೇಳಲಿಕ್ಕೆ ಹೋದರೆ ಹೊರತು ನೋ, ನನಗೆ ಅವತ್ತಿಗೂ ಕೂಡ, ಯಾಕೆಂದರೆ ಅವರು ಕೂಡ ಪಾರ್ಲಿಮೆಂಟ್ ಮೆಂಬರ್ ಇದ್ದರು ದೇವೇಗೌಡರು, ಇವತ್ತಿಗೂ ಗೌರವ ಇದೆ, ನಮ್ಮ ಪಕ್ಕ ಪಕ್ಕದವರು ಹೊಳೆನರಸೀಪುರದವರು. ಹೌದು, ನಾನು ಭಾಳ ಸರಿ ರಾಜಕೀಯವಾಗಿ ಸಾರ್ವಜನಿಕ ಜೀವನ, ಅವರ ಆಡಳಿತ, ಅವರ ಅನುಭವ ಮತ್ತು ನಮ್ಮ ಅವರ ಹಲವಾರು ವಿಚಾರಗಳಲ್ಲಿ ಸರ್ಕಾರ ನಡೆಸುವಂಥ ಸಂದರ್ಭದಲ್ಲಿ ಅದನ್ನು ವಿಮರ್ಶೆ ಮಾಡಿ ಮಾತಾಡಿದ್ದೀನಿ ಹೊರತು ಮತ್ತೇನೂ ಅಲ್ಲ. ಅದು ನಾನು ಯಾವಾಗ ಕಾಂಗ್ರೆಸ್ ಪಕ್ಷವನ್ನು ತೊರಿಬೇಕು ಅಂತ ನಿರ್ಧಾರ ಮಾಡಿದ್ನೋ ಹಲವಾರು ಕಾರಣಗಳಿಂದ ಮತ್ತೆ ಅಂಥದ್ದು ಒಂದು ಸೆಕ್ಯುಲರ್ ಪಾರ್ಟಿ ನನಗೆ ಬೇಕಾಗಿತ್ತು. ನನಗೆ ನನಗೆ ಬೇಕಾದಕ್ಕಿಂತ ಹೆಚ್ಚಾಗಿ ಅವರ ಆಹ್ವಾನ ನನ್ನನ್ನು ಸ್ವೀಕರಿಸುವ ಪರಿ ನನಗೆ ತುಂಬ ಸಂತೋಷ ಕೊಟ್ಟಿತ್ತು. ಇಲ್ಲ, ನೀವು ಬರಬೇಕು, ನೀವು ಬರಬೇಕು, ನಮ್ಮದು ಒಂದು ಸೆಕ್ಯುಲರ್ ಪಾರ್ಟಿ. ನನಗೆ ಆವಾಗಿನೂ ಕೂಡ ಯಾಕೆ ಒಂದು ಪ್ರಾಂತೀಯ ಪಕ್ಷವನ್ನು ಬಲ ಮಾಡಬಾರ್ದು, ಅವ್ರ ಜೊತೆಗೆ ಸೇರಿಕೊಂಡ್ರು. ಮತ್ತು ಪ್ರಾಂತೀಯ ಪಕ್ಷ ಇವತ್ತು ಅನಿವಾರ್ಯತೆ ಇದೆ. ಪ್ರಾಂತೀಯ ಪಕ್ಷದಲ್ಲಿ ಕೆಲವು ರಾಜ್ಯಗಳು ಭಾಳಷ್ಟು ಅಭಿವೃದ್ಧಿಯನ್ನು ಕಂಡುಕೊಂಡಿದ್ದಾವೆ. ಇವತ್ತು ಸಿದ್ದರಾಮಯ್ಯ ಎಪ್ಪತ್ತು ಪರ್ಸೆಂಟ್ ಏನೋ ಮೀಸಲಾತಿ ಮಾತಾಡ್ತಾ ಇದ್ದಾರಲ್ಲ, ತೊಂಬತ್ತರ ದಶಕದಲ್ಲಿ ಅರವತ್ತೊಂಬತ್ತು ಮೀಸಲಾತಿಯನ್ನು ಮದ್ರಾಸ್ ಅಂದರೆ ತಮಿಳುನಾಡು ಸರ್ಕಾರ ಉಳಿಸ್ಕೊತು ಅದನ್ನು ಜಯಲಲಿತಾ. ಯಾವ ಕಾರಣದಿಂದ? ರಾಜಕೀಯ ಬಲದಿಂದ ಅದನ್ನು ಉಳಿಸ್ಕೊತದ್ದು. ಒಂದು ಪ್ರಾಂತೀಯ ಪಕ್ಷವಾಗಿ ಅವತ್ತಿನ ಪಿ ವಿ ನರಸಿಂಹರಾಯರಿಗೆ ಸಪೋರ್ಟ್ ಕೊಡ್ತು, ಸಾಥ್ ಕೊಡ್ತು. ಆದ್ದರಿಂದ ಅದನ್ನು ಪಾರ್ಲಿಮೆಂಟಲ್ಲಿಟ್ಟು ಕಾನ್ಸ್ಟಿಟ್ಯೂಷನ್ ಅಮೆಂಡ್ಮೆಂಟ್ ಮಾಡಿ ಅರವತ್ತೊಂಬತ್ತು ಪರ್ಸೆಂಟನ್ನು ಒಂದು ಪ್ರಾಂತೀಯ ಪಕ್ಷ ತನ್ನ ರಾಜಕೀಯ ಬಲದಿಂದ ಅವತ್ತು ಉಳಿಸ್ಕೊತು. ಅದೆಲ್ಲ ಅಭಿಮಾನ ಇದೆ. ಮತ್ತು ಇವತ್ತು ವೆಸ್ಟ್ ಬೆಂಗಾಲ್ ಮಮತಾ ಬ್ಯಾನರ್ಜಿ ಇರ್ಬೋದು, ಇವತ್ತು ತೆಲಂಗಾಣ ಇರ್ಬೋದು, ಆಂಧ್ರ ಇರ್ಬೋದು, ಮತ್ತು ನಮ್ಮ ಉತ್ತರ ಭಾರತದಲ್ಲಿ ಕೆಲವು ರಾಜ್ಯಗಳೇನಾಗಿದ್ದಾವೆ ಅಂತಂದರೆ ಪ್ರಾಂತೀಯ ಪಕ್ಷಗಳು, that is ನನಗೂ ನಾನು ಭಾಳಷ್ಟು ಬೇರೆ ಬೇರೆ ಭಾಷಣಗಳಲ್ಲಿ ಕೇಳಿದ್ದೀನಿ, ಥಿಂಕ್ ಯೂನಿವರ್ಸಲಿ ಆ್ಯಕ್ಟ್ ಲೋಕಲ್ಲಿ ಅಂತಕ್ಕಂಥ ಮಾತುಗಳು. ಸೊ ಇದೆಲ್ಲ ಕೂಡ ನನ್ನ ಮೇಲೆ ಪರಿಣಾಮ ಬೀರಿ ಮತ್ತು ಸೆಕ್ಯುಲರ್ ಪಾರ್ಟಿಗೆ ಸೇರಬೇಕು ಅಂತದ್ರಲ್ಲಿ ಮತ್ತು ಅವರ ವಿಶ್ವಾಸ ನನ್ನ ಬಗ್ಗೆ ಇದ್ದಂಥ ಅಭಿಮಾನದಿಂದ ಕರೆದಿದ್ದು ನಾನು ಜೆ ಡಿ ಎಸ್ನ ಸೇರಬೇಕಾಯಿತು. ಸೇರಿ ಜೊತೆಗೆ ಇಮಿಡಿಯೇಟಾಗಿ ನಾನು ಕೆಲಸನೂ ಪ್ರಾರಂಭ ಮಾಡಿದ್ದೀನಿ. ಮತ್ತು ಇಷ್ಟೇ ಇದೆ, ಇವತ್ತು ಈ ಎರಡೂ ರಾಜಕೀಯ ರಾಷ್ಟ್ರೀಯ ಪಕ್ಷಗಳ ರಾಜಕಾರಣ, ಆಡಳಿತ, ಸ್ವಜನ ಪಕ್ಷಪಾತ, ಭ್ರಷ್ಟಾಚಾರ ಮತ್ತು ಜನವಿರೋಧಿ ಕಾರ್ಯಕ್ರಮಗಳನ್ನು ಈ ರಾಜ್ಯದ ಜನರು ಕಂಡಿದ್ದಾರೆ, ಅನುಭವಿಸಿದ್ದಾರೆ. ಸೊ ಆದ್ದರಿಂದ ಒಂದು ಹೊಸ ವಾತಾವರಣ, ಹೊಸ ಗಾಳಿಯನ್ನು ಈ ಜೆ ಡಿ ಎಸ್ಸಿನ ಮೂಲಕ ಯಾಕೆ ಈ ರಾಜ್ಯಕ್ಕೆ ನಾವು ಜನರನ್ನು ವಿನಂತಿ ಮಾಡಬಾರ್ದು, ಆ ಮೂಲಕ ಜನರ ಆಶೀರ್ವಾದವನ್ನು ಪಡ್ಕೋಬಾರ್ದು ಅಂತಕ್ಕಂಥ ಯೋಚನೆಯಲ್ಲಿ ಆ ರೀತಿಯಲ್ಲಿ ಕೆಲಸಗಳು ಪ್ರಾರಂಭ ಆಗಿದ್ದಾವೆ. ಸಿದ್ದರಾಮಯ್ಯನವರು ಗೆದ್ದು ಇದ್ದಾರೆ, ಸೋತು ಇದ್ದಾರೆ. ಸಿದ್ದರಾಮಯ್ಯನವರು ಅಜಾತಶತ್ರು ಏನಲ್ಲ ಚುನಾವಣೆಯಲ್ಲಿ. ಸಿದ್ದರಾಮಯ್ಯನವರು ಭಾಳಷ್ಟು ಸರಿ ಚಾಮುಂಡೇಶ್ವರಿಯಲ್ಲೇ ಗೆದ್ದಿದ್ದಾರೆ, ಚಾಮುಂಡೇಶ್ವರಿಯಲ್ಲಿ ಸೋತಿದ್ದಾರೆ. ಸೊ ಹಾಗಾಗಿ ಸಿದ್ದರಾಮಯ್ಯನವ್ರು ಸೋಲಿಸ್ಲಿಕ್ಕೆ ಅಂತ ಸಣ್ಣ ಬುದ್ಧಿಯಿಂದ ನಾನು ಹೋದೋನಲ್ಲ. ಅಲ್ಲಿ ಸೋಲಿಸೋದು ಗೆಲ್ಲಿಸೋದು ಮತದಾರ ಇದನ್ನು ಮಾಡ್ಕೋತಾನೆ, ಅದನ್ನು ನಮಗೆ ಸಂಬಂಧ ಇಲ್ಲ. ಬಟ್ ಸಿದ್ದರಾಮಯ್ಯನವರ ನಡವಳಿಕೆಗಳನ್ನು ಹೇಳುವಂಥದ್ದು ನಾವು ಹೇಳಲೇಬೇಕಾಗುತ್ತೆ, ನಮ್ಮ ನಡವಳಿಕೆಗಳನ್ನು ಸಿದ್ದರಾಮಯ್ಯ ಹೇಳಲೇಬೇಕಾಗುತ್ತೆ. ಸೊ ಹಾಗಾಗಿ ನಾವು ಅಂಥ ಕೆಟ್ಟ ದೃಷ್ಟಿಯಿಂದ ಸಿದ್ದರಾಮಯ್ಯನನ್ನು ಸೋಲಿಸೋದ್ರ ಏನೋ ಮಾಡ್ತೀವಿ ನಾವು, ಆ ರೀತಿ ನನಗೆ ಆ ಆ ಭಾವನೆಗಳಿಲ್ಲ ನಮಗೆ. ಸರ್, ಉತ್ತರ ಕರ್ನಾಟಕನ ಎರಡು ಬಾರಿ ಸುತ್ತು ಬಂದಿದ್ದೀನಿ ನಾನು. ಬಟ್ ಜನರ ಮನಸ್ಸು ಬೇರೆ ಬೇರೆ ರೀತಿಯಲ್ಲಿ ಓಡ್ತಾ ಇದೆ. ಅದನ್ನು ಜನರ ಮನಸ್ಸು ಏನಾಗ್ತಾ ಇದೆ ಇವತ್ತು, ಯಾಕೆ ಒಂದು ಸಾರಿ ಜೆ ಡಿ ಎಸ್ಗೆ ಅವಕಾಶ ಕೊಡಬಾರ್ದು? ಯಡಿಯೂರಪ್ಪನವರು, ಕುಮಾರಸ್ವಾಮಿಯವರು ಮತ್ತು ಸಿದ್ದರಾಮಯ್ಯನವರು ಈ ಮೂರು ಜನದಲ್ಲಿ ಯಾರು ಹಿತವರು ನಿಮಗೆ ಅಂತ ಅಂದಾಗ ಆ ಹಿತ ಕುಮಾರಸ್ವಾಮಿಯವರಲ್ಲಿ ಹೆಚ್ಚಿಗೆ ಕಾಣ್ತಾ ಹೋಗ್ತದೆ. ಮತ್ತು ಕುಮಾರಸ್ವಾಮಿಯವರು ಇಪ್ಪತ್ತೊಂದು ತಿಂಗಳ ಮುಖ್ಯಮಂತ್ರಿ ಆಡಳಿತ ಮಾಡಿದಂಥ ಸಂದರ್ಭದಲ್ಲಿ ಭಾಳ ಚೆನ್ನಾಗೇ ಮಾಡಿದ್ದಾರೆ, ನಾವು ನೋಡಿದ್ದೀವಿ ಅಂತ. ಯಾಕೆ ಒನ್ ಫುಲ್ ಟರ್ಮ್ ಅವರಿಗೆ ಕೊಡಬಾರ್ದು ಅಂತಕ್ಕಂಥ ಮನಸ್ಸು ಇವತ್ತು ರಾಜ್ಯದ ಜನರಲ್ಲಿ ಜಾತ್ಯತೀತವಾಗಿ ನಡೀತಾ ಇದೆ. ಬಟ್ ನನಗನ್ನಿಸ್ತದೆ, ನನಗೆ ನಂಬಿಕೆ ಇದೆ, ನಾನು ಓಡಾಡ್ತಾ ಇರೋದ್ರಲ್ಲಿ ಜನರ ನಾಡಿಯನ್ನು ನೋಡ್ತಾ ಇರುವಾಗ ಅವರ ಮಾತುಗಳನ್ನು, ಅದರಲ್ಲೂ ವಿಶೇಷವಾಗಿ ಯುವ ಜನತೆಯನ್ನು ಮಾತಾಡಿಸ್ತಾ ಹೋದಂಥ ಸಂದರ್ಭದಲ್ಲಿ ಈ ಸಾರಿ J D S going to have that magic number, ಇಂಡಿಪೆಂಡೆಂಟಾಗಿ ಸರ್ಕಾರ ನಡೆಸುವಂಥ ಒಂದು ಅವಕಾಶವನ್ನು ಈ ರಾಜ್ಯದ ಮತದಾರ ಕೊಡ್ತಾನೆ ಅಂತಕ್ಕಂಥ ನಂಬಿಕೆ ನಮಗಿದೆ. ಆ ನಂಬಿಕೆ ಇದು ಯಾವಾಗ ಯಾರ ಜೊತೆ ಹೋಗಬೇಕು ಬಿಡಬೇಕು ಅಂತಕ್ಕಂಥದ್ದು ಅದು ಆಮೇಲಿನ ತೀರ್ಮಾನಗಳು, ಈಗಲ್ಲ ಅದು.
ನಾನೊಂದು ನಾಲ್ಕೈದು ತಿಂಗಳಾಗಿದೆ ಇವತ್ತು ಜೆ ಡಿ ಎಸ್ ಪಾರ್ಟಿ ಸೇರಿ. ನಾನು ಕೆಲಸದಲ್ಲಿ ಮಗ್ನಾಗಿದ್ದೀನಿ, ನಾನು ಮಾತಿಗಿಂತ ಹೆಚ್ಚಾಗಿ. ಮತ್ತು ಟೂರ್ ಮಾಡ್ತಾಯಿದ್ದೀನಿ ರಾಜ್ಯ ಸುತ್ತೆಲ್ಲ. ಈಗ ನಾಳೆನೂ ಕೂಡ ಕುಮಾರಸ್ವಾಮಿಯವ್ರ ಜೊತೆ ಉತ್ತರ ಕರ್ನಾಟಕದ ಭಾಗಕ್ಕೆ ಹೋಗ್ತಾಯಿದ್ದೀನಿ. ಮತ್ತು ನಾನು ಹುಣಸೂರಿಂದ ನಿಲ್ಕೋಬೇಕು ಅಂತಂಥೇಳಿ ನಮ್ಮ ಪಕ್ಷ ಆದೇಶ ಮಾಡಿದಾಗ ನಾನು ಹೊಸ ಕ್ಷೇತ್ರ ನನಗೆ ಅದು. ಸೊ ದೇವರಾಜರಸರು ಕರ್ಮಭೂಮಿ ಅದು ಅಲ್ಲಿ. ಸೊ ನಾನು ಜನರಿಗೆ ಹೊಸದಾಗಿರೋದ್ರಿಂದ ನಾನು ಹೊಸಬನ ಇಲ್ಲದೇ ಇರ್ಬೋದು, ಬಟ್ ಹಳ್ಳಿಗಳು ನನಗೆ ಹೊಸತು. ಅಲ್ಲಿ ಅದರಲ್ಲಿ ಟೂರ್ ಮಾಡ್ತಾಯಿದ್ದೀನಿ, ಹೋಗ್ತಾಯಿದ್ದೀನಿ, ಜನರ ಜೊತೆ ಮಿಕ್ಸ್ ಆಗ್ತಾಯಿದ್ದೀನಿ. ಸೊ ಈ ಸಮಯದಲ್ಲಿ ಇದರಲ್ಲಿ ನಾನು ಪೂರ ಬ್ಯುಸಿಯಾಗಿ ಹೋಗಿದ್ದೀನಿ. ನನ್ನನ್ನು ನಾನು ತೊಡಗು, ಅದ್ರ ಜೊತೆಗೆ ಜಿಲ್ಲೆಯಲ್ಲಿ ಇರ್ತೀನಿ, ಹೊರಗಡೆ ಪ್ರವಾಸ ಇದೆ, ಮತ್ತು ನಮ್ಮ ಪಕ್ಷಕ್ಕೂ ಕೂಡ ಹೊಸ ರೂಪ ಹೇಗೆ ಕೊಡ್ಬೋದು, ಅದು ಪಬ್ಲಿಸಿಟಿಯಲ್ಲಿರ್ಬೋದು, ಮ್ಯಾನಿಫೆಸ್ಟೋ ಇರ್ಬೋದು. ಸೊ ಇದರೆಲ್ಲ ಸ್ವಲ್ಪ ನಾನು ನಮ್ಮ ಸೀನಿಯರ್ಸ್ ಎಲ್ಲ ಸ್ವಲ್ಪ ಬ್ಯುಸಿಯಾಗಿರೋದ್ರಿಂದ ಬೇರೆ ಬೇರೆ ನಾನೇನು ಮಾತಾಡಲಿಕ್ಕೂ ಕೂಡ, ಬಟ್ ಈ ಈ ಮಧ್ಯೆ ನಾನು ಮಾತಾಡ್ತಾನೆ ಇರ್ತೀನಿ ಮೀಡಿಯಾದಲ್ಲಿ, ಅದರಲ್ಲಿ ಕೆಲವು ಇಶ್ಯೂಸ್ ತೊಗೊಂಡು ಮಾತಾಡ್ತಾನೆ ಇರ್ತೀನಿ. ನನ್ನ ಜೊತೆ ಯಾರ್ಯಾರೋ ದೊಡ್ಡವ್ರು ಬಂದುಬಿಡ್ತಾರೆ ಅಂತ ನಾವೇನು ಆಸೆನೂ ಇಟ್ಕೊಂಡಿರಲಿಲ್ಲ. ಮತ್ತು ನಾನು ಯಾರು ನೀವು ಬಂದ್ಬಿಡಿ ನನ್ನ ಜೊತೆಗೆ ನಾನು ಹಿಂಬಾಲಿಸ್ಬೇಕು ಅಂತ ನಾನು ಕೇಳೋನೂ ಅಲ್ಲ, ಅವ್ರಿಗೆ ಬಿಟ್ಟಂಥ ವಿಚಾರ ಅದು. ಇಲ್ಲಿ ಏನಾಗಿದೆ ಅಂತಂದರೆ ಅಧಿಕಾರ ಇದೆ, ಈಗ ಎಲ್ಲರೂ ಅಧಿಕಾರದಿಂದ ಓಡ್ತಾ ಇದ್ದಾರೆ. ಜನವರಿ ಕಳೆದ ಮೇಲೆ ರಿವರ್ಸ್ ಆಗ್ತಾ ಹೋಗ್ತಿರ್ತದೆ. ಇದು ನಾವು ನೋಡಿರುವಂಥ ಸತ್ಯ, ಉದ್ದಕ್ಕೂ ಕೂಡ ಏನೇನಾಗಿದೆ ಹೇಗಾಗಿದೆ ಅಂತಂತೇಳಿ. ಸೊ ಹಾಗಾಗಿ ಬರೋರು ಕೂಡ ಸಂದರ್ಭ ನೋಡ್ತಾ ಇದ್ದಾರೆ, ಸಮಯ ನೋಡ್ತಾ ಇದ್ದಾರೆ. ಮತ್ತು ನಾವು ಕೂಡ ಈಗ ನಾವು ಬರ್ತೀನಿ ಏನು ಕೊಡಿಸ್ತೀಯ ಅಂತ ನಾನೇನು ಕೊಡಲಿ? ಅಧಿಕಾರ ಅಂತಸ್ತು ಏನಿದೆ ಇಲ್ಲಿ? ಯಾರು ಬಂದರೂ ಈ ಪಕ್ಷದಲ್ಲಿ ದುಡಿಬೇಕು. ಇವತ್ತು ದುಡಿಯೋಕ್ಕೆ ಯಾರು ತಯಾರಿರ್ತಾರೆ ಬರ್ತಾರೆ ಅವರು. ದುಡಿಯೋರಿಗೆ ಯಾರು ಆ ಯಾವ ಆಹ್ವಾನನೂ ಬೇಕಾಗಿಲ್ಲ, ಅವ್ರ ಪಾಡಿಗೆ ಅವ್ರು ಬರೀತಾರೆ, ಬರ್ತಾರೆ, ದುಡಿತಾರೆ ಅದನ್ನು. ಸೊ ಹಾಗಾಗಿ ಯಾರೂ ಬರಲಿಲ್ಲ. ಇವತ್ತು ನಮ್ಮ ಸಮಾಜ ಇವತ್ತು ಸಂಪೂರ್ಣ ಬದಲಾವಣೆ ಆಗ್ತಾಯಿದೆ. ಇವತ್ತು ಸಿದ್ದರಾಮಯ್ಯನವರಿಂದ ವಿಮುಖ ಆಗ್ತಾಯಿದೆ. ಹಿಂದುಳಿದ ವರ್ಗದ ಬಹುಸಂಖ್ಯಾ ಕುರುಬ ಸಮುದಾಯದ ಸಿದ್ದರಾಮಯ್ಯನವ್ರನ್ನ ಡಿಟ್ಯಾಚ್ ಆಗ್ತಾಯಿದೆ ಇವತ್ತು ದಿವಸ. ಸಾಕಲ್ವೇ? ಅದಕ್ಕಿಂತ ನಾವು ಆ ಜನ ಬೇಕು, ಯಾರೋ ಬೇಕು, ಯಾರೋ ಟಿಕೆಟಿಗೆ ಬರ್ತಾನೆ, ಮತ್ತೊಂದು ಬರ್ತಾನೆ, ಅಧಿಕಾರಿಗೆ ಬರ್ತಾನೆ, ನಮಗೆ ಯಾಕೆ ಅವ್ರು ಕಟ್ಕೊ? ನಮಗೆ ಬೇಕಾಗಿರೋ ಸ್ಥಳೀಯ ಲೀಡರ್ಗಳು, ಮತದಾರರು. ಸೊ ಅದರಲ್ಲಿ ನಾನು ಯಾವ ನಾನು ಯಾವ ಸಮಾಜದಿಂದ ಬಂದಿದ್ದೀನೋ, ಯಾಕೆಂದರೆ ಇವತ್ತು ಇವತ್ತೆಲ್ಲ ಅದ್ರ ಮೇಲೆ ನಡೀತಾ ಇರುವಂಥ. ಸೊ ಆ ಸಮಾಜ ಇವತ್ತು ನನ್ನ ಜೊತೆಗೆ ಬರ್ತಾಯಿದೆ ಇವತ್ತು ದಿವಸ. ಅದೇ ಅದೇ ಒಂದು ದೊಡ್ಡ ಶಕ್ತಿ ನಮ್ಗೆ ಇವತ್ತು.
ಜನ ಭಾಳ ಅಭಿಮಾನದಿಂದ ಕಾಣ್ತಾ ಇದ್ದಾರೆ. ಯಾವ ಜಾತಿ, ಧರ್ಮ, ಭಾಷಿಕರು ಯಾರೂ ಕೂಡ ನೆಗೆಟಿವ್ ಆಗಿ ಯಾರು ಮಾತಾಡ್ತಾಯಿಲ್ಲ, ಎಲ್ಲರೂ ಕೂಡ ಪಾಸಿಟಿವ್ ಆಗಿದೆ. ಎಲ್ಲರೂ ಭಾಳ ಪ್ರೀತಿ ವಿಶ್ವಾಸದಿಂದ ನೋಡ್ತಾರೆ. ಮೇಲಾಗಿ ಅವರಿಗೆ ದೇವರಾಜರ ಪ್ರೀತಿ ಮಾಡೋರು ನನ್ನ ಪ್ರೀತಿ ಮಾಡ್ತಾರೆ, ದೇವೇಗೌಡರನ್ನು ಪ್ರೀತಿ ಮಾಡೋರು ನನ್ನ ಪ್ರೀತಿ ಮಾಡ್ತಾರೆ. ಸೊ ಹಾಗಾಗಿ ಮತ್ತು ನಾನು ಮಂತ್ರಿಯಾಗಿದ್ದಂಥ ಸಂದರ್ಭದಲ್ಲಿ ಅಥವಾ ಆ ಭಾಗದಲ್ಲಿ ಲೋಕಸಭಾ ಸದಸ್ಯನಾಗಿದ್ದ ಸಂದರ್ಭದಲ್ಲಿ ಏನು ನನ್ನ ಕೈಲಾದ ಕೆಲಸ ಮಾಡು ಅಂತ ಜನ ಸ್ಮರಣೆ ಮಾಡ್ತಾರೆ. ಸೊ ಹಾಗಾಗಿ ಮತ್ತು ನಮ್ಮೆಲ್ಲ ನಡವಳಿಕೆಗಳು ಜನರ ಜೊತೆಗೆ ಸದಾ ಜನರ ಮಧ್ಯೆ ಇರ್ತಕ್ಕಂಥದ್ದು ಇದೆಲ್ಲ ಆ್ಯಡ್ ಆಗ್ತಾಯಿದೆ ನನಗೆ. ಸೊ ಭಾಳ ವಿಶ್ವಾಸಕ್ಕೆ ತೊಗೊಂಡಿದ್ದಾರೆ, ಭಾಳ ವಿಶ್ವಾಸಕ್ಕೆ ತೊಗೊಂಡಿದ್ದಾರೆ. ದೊಡ್ಡವರು ದೇವೇಗೌಡರು, ಕುಮಾರಸ್ವಾಮಿಯವರು ಎಲ್ಲ ಹಂತದಲ್ಲೂ ಕೂಡ ನಾವು ಚರ್ಚೆ ಮಾಡ್ತಾನೆ ಇರ್ತೀವಿ. ಸೊ ಹಾಗಾಗಿ ತುಂಬ ವಿಶ್ವಾಸಕ್ಕೆ ತೊಗೊಂಡು ಹೋಗ್ತಾ ಇದ್ದಾರೆ. ನನಗೆ ಅತ್ಯಂತ ಖುಷಿ ಕೊಟ್ಟ ಕ್ಷಣ ಅಂತ ಅಂತಂದರೆ, ನಾನು ಶಾಸಕನಾಗಿ ಎಪ್ಪತ್ತೆಂಟನೇ ಇಸ್ವಿಯಲ್ಲಿ ಫೆಬ್ರವರಿ ಇಪ್ಪತ್ತನೇ ತಾರೀಕು ರಾತ್ರಿ ಒಂದು ಗಂಟೆಗೆ ರಿಸಲ್ಟ್ ಬಂತು. ಕೆ ಆರ್ ನಗರದಿಂದ ನಮ್ಮ ಹಳ್ಳಿಗೆ ಹೋದೆ ನಾನು. ನನ್ನ ಹಳ್ಳಿಯ ಕೆರಡಿನಲ್ಲಿ ಬರೆದಿದ್ದೀನಿ ಅದನ್ನು. ಅಲ್ಲಿ ಹೋದಾಗ ನಮ್ಮ ಊರಿನ ಜನ ಎಲ್ಲ ನಮ್ಮ ಅಂಗಳದಲ್ಲಿ ಸೇರಿದರು. ಆವಾಗ ನಮ್ಮ ತಾಯಿ ಹಾಲು ಕೊಡ್ಲಿಕ್ಕೆ ಬಂದರು. ನಮ್ಮ ತಂದೆ ಬೇಡ ಕೊಡಿಲ್ಲ ಅಂತ ಇಸ್ಕೊಂಡ್ರು. ಇಸ್ಕೊಂಡು ಹೇಳಿದ್ರು ಅವರು, ನೋಡಪ್ಪ, ನಾನು ಇವು ಯಾವ್ಯಾವ ಪಂಚಾಯತಿ ಅವ್ರು ಇವ್ರನ್ನ ನೋಡ್ತಾ ಇರ್ತೀನಿ, ಸುಮ್ಮನೆ ಎಲ್ಲದಕ್ಕೂ ಕೈ ಹೊಡ್ತಿರ್ತವೆ. ಅದಲ್ಲಪ್ಪ, ಅದಲ್ಲ ನೋಡು, ನೀನು ನಿನ್ನ ಕುಟುಂಬ ಉಣ್ಣೋ ಅನ್ನ, ಆ ಮಕ್ಕಳ ಶಿಕ್ಷಣ ವಿದ್ಯೆ ನನ್ನ ಭೂಮಿಯಿಂದ ಆಗಬೇಕಪ್ಪ, ನನ್ನ ಭೂಮಿಯಿಂದ ಆಗು. ಯಾವತ್ತೂ ಕೂಡ ನೀನು ಒಂದು ಸಾರ್ವಜನಿಕ ಜೀವನದಲ್ಲಿ ಹೀಗೆ ಅನ್ಬಾರ್ದು ನೀನು. ನನ್ನ ತಂದೆ ನಿರಕ್ಷರ ಕುಕ್ಷಿಯವನು, ವಿದ್ಯೆ ಇಲ್ಲದರೂ ವಿವೇಕವಂತ. ಸೊ ಆ ಕ್ಷಣ ನನಗೆ ಭಾಳ ಸಂತೋಷ ಕೊಡ್ತು. ಆ ನನ್ನಪ್ಪ ಹೇಳಿದ ದಾರಿನಲ್ಲೇ ಭಾಳ ಪ್ರಾಮಾಣಿಕವಾಗಿ ಹೋಗುವಂಥ ಪ್ರಯತ್ನ ಮಾಡ್ತಾನೇ ಇದ್ದೀನಿ ಮಾಡ್ತಾನೇ ಇದ್ದೀನಿ. ಸೊ ಆ ಅದು ದೊಡ್ಡ ಖುಷಿ ಮತ್ತು ನನ್ನ ಸಾರ್ವಜನಿಕ ಜೀವನದ ಒಂದು ಮಾರ್ಗದರ್ಶಿ ಅದು. ಅತ್ಯಂತ ನೋವಿನ ಕ್ಷಣ, ನಾನು ಈ ಸಿದ್ದರಾಮಯ್ಯನ ಸಹವಾಸ ಮಾಡಿದ್ನಲ್ಲ, ಸಿದ್ದರಾಮಯ್ಯನಿಗೆ ಸಹಾಯ ಮಾಡಲಿಕ್ಕೆ ಹೋದ್ನಲ್ಲ, ಸಿದ್ದರಾಮಯ್ಯನಿಂದ ಅವಮಾನಿತ ಆದ್ನಲ್ಲ ನಾನು, ಆ ಕ್ಷಣ ಇದೆಯಲ್ಲ ಅದು ಅದು ಭಾಳ ಅದು ಅದನ್ನು ಎಲ್ಲಿಗೆ ಹೋಲಿಸ್ಕೋಬೇಕು ಅಂತ ನಾನು ನಾನು ಒಂದ್ಸರಿ ಓದ್ತಾ ಮಹಾಭಾರತದ ಕಥಾನಕದಲ್ಲಿ ಹೇಗೆ ಕುಂತಿ ಕರ್ಣನನ್ನು ಆ ಬಾಳೆದೆಲೆ ಮೇಲೆ ಮಗುವನ್ನು ತೇಲ್ಬಿಟ್ಟು ಅವಳ ಮಾನಸಿಕ ಜರ್ಜರಿತ, ಅದು ತಾಯಿತನದ ತುಮುಲ ಮತ್ತು ಜನ್ಮ ಕೊಟ್ಟ ಜೀವವನ್ನೇ ಒಂದು ಬಾಳೆಯಲ್ಲಿ ಬಿಡ್ತಾಳಲ್ಲ ಅವಳು, ಅವಳ ಅವಳು ಏನೇನು ಅನುಭವಿಸಿದ್ಲು ಅದು ನಾನು ಅನುಭವಿಸುವಂಥ ಸ್ಥಿತಿ ಬಂದುಬಿಡ್ತದೆ. ಸಿದ್ದರಾಮಯ್ಯನವರಿಗೆ ನಿಮ್ಮ ನಡವಳಿಕೆಗಳನ್ನು ಚೆನ್ನಾಗಿಟ್ಕೊಳ್ಳಿ. ಈ ರಾಜ್ಯದಲ್ಲಿ ಬಹಳಷ್ಟು ಜನ ಮುಖ್ಯಮಂತ್ರಿಗಳು ಬಂದು ಹೋಗಿದ್ದಾರೆ, ಆದರೆ ನಿಮ್ಮ ಹಾವಭಾವ, ನಿಮ್ಮ ಘನತೆ ಎಲ್ಲ ಕುಸಿತಾ ಇದೆ, ಎಲ್ಲ ಕುಸಿತಾ ಇದೆ. ನಿಮ್ಮಿಂದ ಕರ್ನಾಟಕ ರಾಜ್ಯದ ಮಹೋನ್ನತ ಪದವಿ, ಮುಖ್ಯಮಂತ್ರಿಯ ಪದವಿ, ಆ ಸ್ಥಾನದ ಗೌರವ, ಅಭಿಮಾನವನ್ನು ಕಳಿಬೇಡಿ. ಆ ಘನತೆಯನ್ನು ಎತ್ತಿಹಿಡಿಯುವಂಥ ಕೆಲಸ ಉಳಿದ ದಿವಸಗಳಲ್ಲಾದರೂ ಮಾಡಿ ಅಂತಕ್ಕಂಥ ಮಾತು ಅಷ್ಟೆ. ಖಂಡಿತ ಇಲ್ಲ. ಯಾಕೆಂತಂದರೆ ಮುಖ್ಯಮಂತ್ರಿ ಸಹವಾಸವನ್ನೇ ಒದ್ದು ಬಂದವನು ನಾನು. ಯಾರು ಬರ್ತಾರ ಬೇಕಾದ್ರೆ ನನಗೆ ಯಾವ ಆಶೆಗಳು ಇಲ್ಲ ನನಗೆ, ನನಗೆ ಯಾವ I don't have ಆ ಥರ ಎಂಡ್ಸ್ ಇಲ್ಲ ನನ್ನ ಹತ್ರ. ಸೊ ಹಾಗಾಗಿ ನನಗೆ ಅಲ್ಲಿ ಬಿಟ್ಟು ಬಂದಿದ್ದು ಖುಷಿ ಕೊಟ್ಟಿದ್ದೀವಿ ಹೊರತು, ಅಂದರೆ ಕಾಂಗ್ರೆಸ್ಸನ್ನು ಬಿಟ್ಟು ಬಂದಿದ್ದು ನನಗೆ ಈಗಲೂ ಕೂಡ ನೋವಿದೆ ಮನಸ್ಸಲ್ಲಿ. ಆದರೆ ಈ ಸಿದ್ದರಾಮಯ್ಯನ ಸಂಘ ಬಿಟ್ಟು ಬಂದಿದ್ದು ಇನ್ನೂ ಖುಷಿ ಕೊಟ್ಟಿದೆ ನನಗೆ. ಇಂಥ ಒಂದು ಸಹವಾಸ ಮಾಡಿದ್ನಲ್ಲಪ್ಪ ನಾನು, ಇಂಥವ್ರಿಗೆ ಸಹಾಯ ಮಾಡಿಬಿಟ್ವಲ್ಲ ನಾವೆಲ್ಲ ಸೇರಿಕೊಂಡು ಅನ್ನೋ ನೋವಿದೆ. ಆ ಕಾಂಗ್ರೆಸ್ಸನ್ನು ಬಿಟ್ಟು ಬಂದ ನೋವಿದೆ, ಸಿದ್ದರಾಮಯ್ಯನಿಗೆ ಸಹಾಯ ಸಹಕಾರಗಳು ಕೊಟ್ಟಿದ್ದು ನೋವಿದೆ. ಬಟ್ ಅವರ ಬಿಟ್ಟು ಬಂದ್ವಲ್ಲ, ಅದು ಸಂತೋಷದ ಸಂಗತಿ ಇವತ್ತಿಯೂ ಇದೆ. ನಾನು ಎಂದೂ ಕೂಡ ಅದು ಪರಿತಪಿಸಿ ಇದನ್ನು ಪಶ್ಚಾತ್ತಾಪ ಇಲ್ಲ.